ಗ್ರಾನಿ.
ಏನು ವಿಜು, ಯಾಕ ಏನಾತ?
ಏನೂ ಇಲ್ಲ, ಅವನು ಇವನು ಅಜಯ್ ಅದನಲ್ಲ, ಒಟ್ಟ ನಮ್ಮ ಜೋಡಿ ಆಡಕ ಬರತ್ತಿಲ್ಲ ಅಜ್ಜಿ.
ಹೌದಪ್ಪ, ಅವನು ಈಗ ನಮ್ಮ ಮನೆಗೆ ಬಂದಾನಲ್ಲ, ಅವ್ಗೆ ಸ್ವಲ್ಪ ಹೊಂದ್ಕೊಳಕ ಟೈಮ್ ಬೇಕು. ನೀವು ಒಟ್ಟ ಬಿಡಬೇಡ್ರ ಅವನು ಒಬ್ಬನ ಏನ?
ಇಲ್ಲ ಅಜ್ಜಿ, ನಾವು ಕರೆದ್ವಿ, ನಾನು ಮತ್ತು ಅಂಜು ಇಬ್ರು ಕರೆದ್ವಿ. ಅವನು ಬರಾಕ್ ಒಲ್ಲೆ ಅಂತಾನ, ಯಾವಾಗ ನೋಡಿದ್ರು ಒಬ್ಬನ ಕುಂತಿರ್ತಾನ. ನೋಡಿದ್ರ ನನ್ಗ ಪಾಪ ಅನ್ನಿಸ್ತೈತಿ ಗ್ರಾನಿ.
ಹ್ಞೂನ್ಪ, ಅವನು ಒಬ್ಬನ ಇದ್ನಲ್ಲ ಮನ್ಯಾಗ, ಅವ್ರ ಮಮ್ಮಿ ಅದು ಹೊರಗೆ ಹೋದಾಗ ಅವಂಗ ಒಂಥರ ಅನಿಸ್ಬಿಟ್ಟೈತಿ. ಅದಕ್ಕೆ ಅವ್ನಿಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ನೀವು ಅವನನ್ನ ಭಾಳ ಹಚ್ಕೊಂಡು ಮಾತಾಡ್ಸ್ಕೊಂತ ಹೋಗ್ರಿ ಏನ?
ಹ್ಞೂ ತಾತ.
ಒಟ್ಟ ಜಗಳ ಅದು ಮಾಡ್ಬೇಡ್ರಿ ಏನಪ್ಪ.
ಸರಿ ತಾತ.
ಈಗ ಹೋಗಿ ಕರ್ಕೊಂಬ ಅವನ್ನ, ಎಲ್ಲದ ನೋಡು.
ಅಲ್ಲೇ ರೂಮ್ನಾಗ ಕುಂತಾನಜ್ಜಿ.
ಅಂಜು ಎಲ್ಲದಾಳ?
ಅಕ್ಕಿನೂ ಅವಂಗ ಸಮಾಧಾನ ಮಾಡಾಕತ್ತಾಳ. ಅವ ಬರೀ ನಮ್ ಜೋಡಿ ಜಗಳ ಮಾಡ್ತಾನ, ಒಂಥರ ಸಿಟ್ ಸಿಟ್ ಮಾಡ್ತಾನ.
ಹೊಡಿತಾನೇನ?
ಇಲ್ಲ, ಹೊಡೆಯಲ್ಲ, ನಮ್ ಜೊತೆ ಜಗಳ ಮಾಡ್ತಾನ, ಸಿಟ್ ಮಾಡ್ತಾನ. ನಾವು ಬಹಳ ಇದು ಮಾಡಿದ ಕೂಡಲೇ ಅಳಕ ಚಾಲು ಮಾಡ್ಬಿಡ್ತಾನ ಅಜ್ಜಿ. ನನ್ಗ ಪಾಪ ಅಂತ ಕೆಟ್ಟ ಅನ್ಸಾತೈತಿ.
ಇರ್ಲಪ್ಪ, ನಿಮ್ಮಪ್ಪ ದವಾಖಾನಿಗದು ತೋರ್ಸಾಕತ್ತಾರ ಅವರಿಗೆ. ಏನು ತಲೆ ಕೆಡ್ಸ್ಕೊಬೇಡ್ರಿ, ಜಲ್ದಿ ಆರಾಮಕ್ಕನವ.
ಯಾಕೆ ಹಿಂಗಾಗ್ಯಾನ ಅಜ್ಜಿ ಅವನು?
ಅವನು ಒಬ್ಬನ ಇದ್ದಿದ್ದಿದ್ದಿದ್ದ ಅವನಿಗೆ ಒಂಥರ ಮಾನಸಿಕ ಆದಂಗೆ ಆಗೈತಿ. ಈಗ ಅವ್ರ ಮಮ್ಮಿನೂ ದಿನ ಮನ್ಯಾಗ ಇರಾಕತ್ತಿಲ್ಲಲ್ಲ, ಕೆಲ್ಸಕ್ಕೆ ಹೋಗ್ಕಳಲ್ಲ, ಪಾಪ ಅವಂಗೂ ಒಂಥರ ಅನ್ಸಾತೈತಿ.
ಮತ್ತ ಸ್ಕೂಲಿಗೆ ಯಾವಾಗ ಹೋಗೋದಜ್ಜಿ ನಾವು? ಪಾಪ ಸ್ಕೂಲಿಗಾರ ಹೋದ್ರ ಅವಂಗ ಆರಾಮ ಅನಿಸುತ್ತ ಏನ?
ಸ್ಕೂಲಿಗ ನಿಮ್ಮಪ್ಪ ಇವತ್ತು ಕೇಳ್ಕೊಂಬರ್ತೇನೆ ಅಂದನ, ಮುಂದಿನ ವಾರದಿಂದ ಹೋಗ್ಬಿಡ್ರೇನ?
ಹ್ಞೂ ಅಜ್ಜಿ.
ಈಗ ಊಟದ ಹೊತ್ತಾಗೈತಿ, ಹೋಗು. ಅಂಜುನ ಮತ್ತು ಅಜಯ್ ಇಬ್ರು ಕರ್ಕೊಂಬಾ, ಮೂರು ಜನಕ್ಕೆ ಊಟ ಮಾಡಿಸ್ತೇನಂತ ನಾನು.
ಹ್ಞೂ ಅಜ್ಜಿ, ಇವತ್ತು ನೀನ ಉಣಿಸ್ತಿ ನಮ್ಗ?
ಹ್ಞೂನ್ಪ, ಸಣ್ಣವ್ರಿದ್ದಾಗಂತೂ ನನಗೆ ಉಣ್ಸಕ್ ಆಗ್ಲಿಲ್ಲ, ಈಗಾರ ಅಟ್ಲೀಸ್ಟ್ ಊಟ ಮಾಡಿಸ್ತೇನಂತ ಹೋಗು. ಅಜ್ಜಯ್ಯನ ಮತ್ತು ಅಂಜುನ ಕರ್ಕೊಂಬಾ.
ಹ್ಞೂ ಅಜ್ಜಿ. ಏವೋ ಏವೋ, ಅಜ್ಜಿ ನಮ್ಗೆ ಊಟ ಮಾಡಿಸ್ತೈತಂತ. ಇವತ್ತ ಅಜ್ಜಿ ಕೈಯಾಗ ತುತ್ತು ತಿನ್ನೋದು. Wow, so nice.
<laughs> ನೋಡಿದ್ರೇನ್ರಿ?
ಅಂಜು, ಏ ಅಂಜು, ಪಟ್ನ ಬಾ ಇಲ್ಲೇ, ಅಜಯನ್ ಕರ್ಕೊಂಬಾ.
ರೀ ಪಾಪ ಆ ಹುಡುಗಗೆ ಏನ್ರಿ ಮಾಡೋದು?
ಏನು ಚಿಂತೆ ಮಾಡ್ಬೇಡ, ಅವ ಮೊದ್ಲಿದ್ದಂಗೆ ಈಗಿಲ್ಲ. ನೀ ಹೆಂಗ್ ನೋಡ್ಕೊಳಕತ್ತಿ ನೋಡಿ ಇಷ್ಟೂ ಒಂದ ಥರ ಹಂಗ ಅವ್ನಿಗೂ ನೋಡ್ಕೊ. ಯಾವ್ದ ಕಾರಣಕ್ಕೂ ಅವ್ನ್ಗ ಬೇರೆ ಅಂತ ಅನಿಸ್ಬಾರ್ದು. ಹಂಗ ಅನಿಸ್ತು ಅಂತ ಅಂದ್ರೆ ಅವ ಮತ್ತ ಮೊದ್ಲಿನ್ಕಿಂತ ಜಾಸ್ತಿ ಹಂಗ ಒಂಥರ ಮಾಡಕ್ ಚಾಲು ಮಾಡ್ತಾನ ಅಂತ ಹೇಳ್ಯಾರ ಡಾಕ್ಟ್ರು. ಈಗ ತೋರ್ಸಾಕತ್ತಿದ್ದು ಭಾಳ ಚಲೋ ಡಾಕ್ಟರ್ ಅದಾರ ಅವ್ರು.
ರೀ ಆದರೂ ಪಾಪಲ್ಲ ರೀ ಆ ಹುಡುಗನ ಪರಿಸ್ಥಿತಿ ಎಂಥ ಶಾಣೆ ಇತ್ತಂತ್ರಿ ಅದು.
ಏನ್ ಮಾಡೋಕ್ಕಾಗೋದಿಲ್ಲವ, ಎಲ್ಲಾ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಪರಿಸ್ಥಿತಿ ಬದಲಾಗ್ತಾ ಹೋಗ್ತಾವ. ಹಂಗಂತೇಳಿ ಅದ್ರಕ ಚಿಂತೆ ಮಾಡ್ಕೊಂತಿದ್ರೆ ಹೆಂಗ್ ಹೇಳ? ಆಗಿದ್ದಾಗೋಕೇತಿ, ಮುಂದಿನ ನೋಡ್ಕೋಬೇಕಲ್ಲ. ಪಾಪ ಅವ್ರವ್ಗೂ ಗೊತ್ತಾಗ್ಲಿಲ್ಲ ಆ ಹುಡ್ಗನ್ ಸಲುವಾಗಿ. ಮತ್ತ ಆಕಿ ಮನ್ಯಾಗ ಆ ಹುಡ್ಗನ್ ಜೊತೆಗಿದ್ಲು ಅಂತಂದ್ರೆ ಮತ್ತೆ ದುಡಿಮೆ ಮಾಡಿ ಕೂಡ ಹಾಕೋರು ಯಾರು ಹೌದಲ್ಲ? ಅದ್ರಾಗ ಬೇರೆ ಮನಿ ನರಸಂತದ್ದಲ್ಲ, ಬಾಡಿಗೆ ಕಟ್ಟೋದಿತ್ತು. ಹಂಗಾಗಕ್ಕೆ ಆ ಹುಡುಗನ ಒಂದ ಬಿಟ್ಟು ಕೆಲ್ಸಕ್ಕೆ ಹೋಗಿದ್ಲು. ಅದು ಆ ಹುಡುಗನ್ ಹಂಗ ಆಗಕತ್ತಿದ್ದಕ್ಕಿಗೂ ಗೊತ್ತಾಗಿಲ್ಲ. ಆಮೇಲೆ ಯಾವಾಗ ಆಕಿಗೆ ಅರ್ಥ ಆಗಕತ್ತು ಅಷ್ಟೊತ್ತಿಗೆ ಒಂಥರ ಹೊಯ್ದಾಟ ಚಾಲು ಆಗೈತೆ ಆಕಿಗೆ. ಆಮೇಲೆ ಏನ್ ಮಾಡಕ್ಕಾಕೈತಿ? ಅಷ್ಟೊತ್ತಿಗೆ ನಮ್ಮ ಸತೀಶ ಕೇಳೋಣ, ಆಕಿನೂ ಏನ್ ಮಾಡ್ಬೇಕಂತ ಗೊತ್ತಾಗಿದ್ದಿಲ್ಲ. ಮತ್ತೆಲ್ಲ ತಿಳಿಸಿ ಹೇಳಕ್ಕೆ ಮದ್ವಿಗೆ ಒಪ್ಕೊಂಡ್ಲು. ಈಗ ಅದನ್ನ ನಿನ್ನೆ ಅನ್ನಕತ್ತಿದ್ಲು, ಮಾತಾಡತ್ತಿದ್ಲು ನನ್ನ ಜೋಡಿ.
ರೀ ನನಗೆ ಅನಿಸ್ತತಿ ಆಕಿ ಮತ್ತೆ ದಿನ ಕೆಲ್ಸಕ್ಕದು ಹೊಂಟಾಳಲ್ಲ, ಮತ್ತು ಆ ಹುಡುಗನ ಜೊತೆಗೆ ಸ್ವಲ್ಪ ಆಕಿ ಇದ್ಲು ಅಂತಂದ್ರೆ ಒಂದು ಸ್ವಲ್ಪ ಹುಡುಗ ಸಮಾಧಾನನೂ ಆಕೇತಿ, ಮತ್ತು ಸುಧಾರಿಸ್ತಾನೇನ ಅಂತ. ಮತ್ತು ಹಂಗಂತ ಹೇಳಾಕಿ ಕೆಲಸ ಬಿಡ್ಲಿ ಅಂತ ಕೇಳಾಕತ್ತಿಲ್ಲ ನಾನು, ಆ ಹುಡುಗನ ಸಲುವಾಗಿ ರೀ.
ನನಗೂ ಹಂಗ ಅನ್ಸಾತೈತಿ. ಯಾಕಂತ ಅಂದ್ರ ಆಕಿನೂ ಇಲ್ಲ, ಅವ್ರ ಅಪ್ಪನೂ ಮನ್ಯಾಗಿಲ್ಲ, ನಾವು ಏನ್ ಮಾಡ್ತೇವೆ ಅಂತಂದೇಳಿ ಅವ್ನಿಗೆ ಅನ್ಸಾಕತ್ತೈತೆ ಏನೋ ಗೊತ್ತಿಲ್ಲ. ಅದಕ್ಕೊಂದ್ ಸ್ವಲ್ಪ ಒರಟಾಗಿ ನಡ್ಕೊಳಕತ್ತಾನ.
ಯಾಕಂದ್ರೆ ರೀ ಈ ಹುಡುಗರು ಈಗ ಅವ್ರ ಅಪ್ಪಗ ಅಪ್ಪ ಅಪ್ಪ ಅಂತಿರ್ತಾವ, ಅವಾಗ ಏನು ಮಾಡಂಗಿಲ್ಲವ. ಅದ ನಮ್ಮ ಪ್ರತಿಭಾಗ ಮಮ್ಮಿ ಅಂತ ಹೇಳಿ ಮಾತಾಡ್ಸಕತ್ ಕೂಡ್ಲೆ ಆಕಿ ನಿಮ್ಮ ಮಮ್ಮಿ ಅಲ್ಲ ನಮ್ಮ ಮಮ್ಮಿ, ಮಮ್ಮಿ ಅಂತೆಲ್ಲ ಮಾತಾಡಬೇಡ್ರಿ ಅಂತ ಹೇಳಿ ಜಗಳಕ್ಕೆ ಹೊಕ್ಕನ್ರಿ.
ಹೌದು ವಿಜಿ, ನಾನು ನೋಡೇನಿ. ಹಂಗಂತಂತ ಹೇಳಿ ಆ ಹುಡುಗನ ಮೇಲೆ ಗದ್ರಾಕದು ಹೋಗ್ಬೇಡ.
ಇಲ್ರಿಪ್ಪ, ಇವೆರಡು ಮೊಮ್ಮಕ್ಕಳು ಬೇರೆ ಅಲ್ಲ, ಅದು ಮೊಮ್ಮಗ ಬೇರೆ ಅಲ್ಲ ನನಗೆ. ಅದ್ರ ಬೇರೆ ಈಕಿ ಪ್ರೀತಿ ಒಬ್ಬಾಕಿ ಹೋಗ್ಬಿಟ್ಲಾ, ನನಗೆ ಒಂಥರ ಅನ್ಸಕತ್ ಬಿಟ್ಟಿತ್ರಿಪ್ಪ. ಆ ಹುಡುಗಿ ಜೊತೆ ವಹಿವಾಟ ಭಾಳ ಆಗ್ಬಿಟ್ಟಿತ್ತು. ಅದು ನಗದೇನು ಕುಣಿಯೋದೇನು.
ಇನ್ಮೇಲೆ ಅವ್ರ ಆಟ ಚಾಲು ಮಾಡ್ತಾರ. ಅಷ್ಟೊತ್ತಿಗ ಅವ್ರ ಅಜ್ಜನ ಮನೆಗೆ ಹೋಕಾವ್, ನಮ್ಗೆ ನೋಡಕ್ ಹೋಗಂಗಿಲ್ಲ, ಏನೂ ಇಲ್ಲ.
ಅದ ಹೆಣ್ಮಕ್ಳು ನಮ್ಗೆ ಹುಟ್ಟಿದ್ರ ಅಂದ್ರೆ ಹೆಣ್ಣು ಹುಡುಗಿಯರ ಮನ್ಯಾಗ ಇದ್ರಂದ್ರ ಅವ್ರು ಡೆಲಿವರಿಗೆ ಬಂದಾಗ ಆ ಕೂಸು ಒಂದು 5-6 ತಿಂಗಳದ್ದಾಗೋ ತನಕ ಅವ್ರದ್ದು ಆಟ ಅಂದ ಚಂದ ನೋಡೋದಾಕೈತಿ. ಅದ ಗಂಡ್ಮಕ್ಳಿದ್ರ 5-6 ತಿಂಗಳ ಮೇಲೆ ನೋಡೋದಾಕೈತಿ ನೋಡ್ರಿ.
ನೀನ್ ಹೇಳಾಕತ್ತಿದ್ದು ಸರಿ ಅರ್ಥ ಆಗತ್ತಿಲ್ಲ. ಈಗ ಮಗಳದು ಮದ್ವೆ ಮಾಡಿಕೊಟ್ಟ ಮೇಲೆ ಹಡ್ಯಾಕದು ಬರ್ತಾಳಲ್ಲ, ಅವಾಗ ಆಕಿ ಕೂಸಾತಂತಂದ್ರ 5-6 ತಿಂಗಳಷ್ಟೇ ಮನ್ಯಾಗ ಇರ್ತಾಳ. ಹೆಣ್ಮಗಳು ಮಕ್ಳು ಹುಡ್ತಾವಲ್ಲ, ಅವ್ಕ್ರದ್ ಆಟ 5-6 ತಿಂಗಳು ನೋಡ್ದಾಕೈತಿ. ಅದ ಗಂಡ್ ಮಕ್ಳು ಹುಡ್ತಾವಲ್ಲ, ಅವ್ಕ್ರು ಆಟ ಆಡೋದು ಮನ್ಯಾಗ ಒಡನಾಟ 5-6 ತಿಂಗಳ ಮೇಲೆ ಚಾಲು ಆಕೈತಿ. ಅವಾಗ ಬರ್ತಾರಲ್ಲ ಅವ್ರು ಹಡ್ಕೊಂಡು.
ಅದ ನಂಗೆ ಹೇಳಕ್ ಸರಿ ಬರ್ಲಿಲ್ರಿ.
ಸರಿ ತಗೋ, ಈಗ ಹುಡುಗರು ಊಟಕ್ಕೆ ಬರ್ತಾವೇನ, ಕಲ್ಸ್ಕೊಂಬ ಹೋಗು, ಅವ್ರಿಗೆ ಏನ್ ಬೇಕು ಅದನ್ನ ಮಾಡ್ಸಿ. ಇಲ್ಲ
ಮೂರು ಜನಕ್ಕೂ ಏನ್ ಬೇಕು ಕೇಳಿನ ಮಾಡ್ಸೇನಿ.
ಈಗ ಹೆಂಗ ಅನಿಸ್ತಾನವ ಅಜಯ, ಒಂದಿಟ್ಟು ಹೊಂದಾಣಿಕೆ ಅದು ಮಾಡ್ಕೊಳಕತ್ತಾನಿಲ್ಲ ನಿನ್ ಜೋಡಿ
ಏನಾರಿ ಮನ್ಸಿಗೆ ಬಂದಂಗೆ ಮಾಡ್ತತಿ. ಒಂದ್ ದಿವಸ ಚಂದ ಮಾತಾಡ್ತತಿ, ಒಂದ್ ದಿವಸ ನೀವು ಯಾರು, ನಾವ್ ಯಾಕೆ ನಿಮ್ಮ ಮನೆಗೆ ಅದೇವಿ, ನಾವು ನಮ್ಮ ಮನೆಗೆ ಹೋಗ್ತೇವಿ, ನಾನು ನಮ್ಮ ಮಮ್ಮಿ ಅಷ್ಟೇ ಇರ್ಬೇಕು ಅಂತ ಹೇಳ್ತಾನ. ಒಮ್ಮೊಮ್ಮೆ ಅಜ್ಜಿ ನೀ ನಾನು ಬಿಟ್ಟು ಹೋಗ್ಬೇಡ, ನೀ ಅಂದ್ರೆ ನಂಗೆ ಭಾಳ ಇಷ್ಟ, ಮನ್ಯಾಗ ನಾ ಒಬ್ಬೊಬ್ಬನ ಇದ್ದು ನನಗೆ ಬೇಜಾರಾಗ್ಬಿಟ್ಟೈತಿ, ನಮ್ಮ ಮಮ್ಮಿ ಕೆಲ್ಸಕ್ಕೆ ಅದು ಹೋದಾಗ ನಾ ಒಬ್ಬನೇ ಇರ್ತಿದ್ದೆ, ಈಗ ನೀವೆಲ್ಲ ಅದಿರಿ ನಂಗೆ ಖುಷಿ ಆಕೈತಿ ಅಂತಾನ.
ಅಂತಾನಿಲ್ಲ. ಅದಷ್ಟ ಸಾಕು ನೋಡು. ಅಂದ್ರ ಅವ ಬದ್ಲಾಗಕತ್ತಾನ. ಒಂದೊಂದ್ಸರಿ ಅದು ಹಳೇದ್ ನೆನಪು ಬರ್ತೈತಲ್ಲ, ಅವ್ನ ಹಂಗಂತಾನ. ಅವಾಗ ಡಾಕ್ಟರ್ ಹೇಳಿದ್ದು ಅದನ್ನ. ಅವ ಮೊದ್ಲಿಗೆ ಬಂದಾಗಿನ ವರ್ತನೆಗೂ ಈಗಿನ ವರ್ತನೆಗೂ ಬಹಳ ಬದಲಾವಣೆ ಐತಿ. ಹೋಗು ಊಟಕ್ಕದು ಕಲ್ಸ್ಕೊಂಬಾ, ಹುಡುಗರು ಉಂಟಾವೇನ. ಇವತ್ತ ಆಕಿ ಪ್ರತಿಭಾ ಬಂದ್ಲಂದ್ರ ನಾನು ಹೇಳ್ತೇನೆ, ಇನ್ಮೇಲೆ ಕೆಲ್ಸಕ್ಕದು ಹೋಗ್ಬೇಡವಾ, ಆ ಹುಡುಗ ನಿಮ್ಮ ಮನ್ಯಾಗಿದ್ರೆ ಒಂದ್ ಸ್ವಲ್ಪ ಜಲ್ದಿ ಸುಧಾರಿಸ್ತಾನ ಅಂತ ಹೇಳಿ.
ಅಷ್ಟ ಮಾಡ್ರಿ ನೀವು ಹೇಳ್ರಿ, ಬೇಕಾದ್ರೆ ನಾನು ಬರ್ತೇನಂತ.
ನೀನು ಬಾ, ಏನಾಗಂಗಿಲ್ಲ. ಯಾಕಂದ್ರೆ ನೀನೇನ್ ಹೇಳೋದೇನು ಕೆಟ್ಟದಕ್ಕಲ್ಲ, ಮತ್ತೆ ಆ ಹುಡುಗಿನೂ ಹಂಗೇನ್ ತಿಳ್ಕೊಳಲ್ಲ. ಅತ್ತಿ ಹಂಗೆ ಹೇಳಕತ್ತಾಳ ಅಂತ ಕೂಡ್ಲೆ ಕೆಟ್ಟದಕ್ಕೆ ಹೇಳಕತ್ತಾಳ ಅಂತ ಏನ್ ತಿಳ್ಕೊಳಲ್ಲ. ಸ್ವಲ್ಪ ಅರ್ಥ ಆಗೋ ರೀತಿ ಹೇಳಿದ್ರೆ ಆಕಿನೂ ತಿಳ್ಕೊಂತಾಳ.
ಬಂದೆ ತಡ್ರಿ, ಹುಡುಗರು ಬರ್ತಾವು, ಅವಕ್ಕ ಏನಾರ ಸ್ಪೆಷಲ್ ಅಡ್ಗೆ ಮಾಡ್ತೇನೆ, ಅನ್ನ ಅದು ಕಲ್ಸ್ಕೊಂಡ್ ಬರ್ತೇನೆ.
ಅನ್ನನ ಸ್ಪೆಷಲ್ ಅಡ್ಗಿ
ಅಲ್ಲ, ಅವು ಎಂತದ ರೈಸ್ ಹೇಳಿದ್ರಿಪ್ಪ, ಗೀ ರೈಸು ಮತ್ತು ಕುರ್ಮಾ ಏನಾನ ಹೇಳಿದ್ರು, ಅದನ್ನ ಮಾಡ್ಸತಿ. ಮತ್ತು ಕೀಕಿ ಅಂಜೋದಾಳಲ್ಲ, ಪುರಿ ಬೇಕು ಅಂದಿದ್ಲು, ಪುರಿ ಬಾಸುಂದಿ.
ಓ, ಮತ್ತೆ ಆಕಿ ಪೂರಿ ಬಾಸುಂದಿ ತಿಂತಾಳೆನ ಮತ್ತ?
ಮೊದ್ಲಿಗೆ ಕೇಳ್ತೇನೆ ಏನು ತಿಂತಾರಂತ ಕೇಳಿ ಊಟಕ್ಕೆ ಹಾಕೊಂಬಂದು ತಿನ್ನಿಸ್ತೇನೆ.
ಹೋಗಿ ಹಾಕೊಂಬಾ, ನಂಗೆ ಒಂದ್ ಸ್ವಲ್ಪ ಮೀಟಿಂಗ್ ಐತಿ. ಅವ್ನು ಇವನು ಹರೀಶ್ ಕಂಪ್ನಿ ಒಳಗೆ ಅದಾನ, ನಾ ಹೋಗಿ ಅವ್ನ ಕಳಿಸ್ತೇನೆ ಅಂತ ಮನಿ.
ಅಲ್ರಿ, ಈಗ ಊಟದ ಹೊತ್ತಾಗೈತಿ, ಉಂಡ ಹೋಗ್ಬಿಡ್ರಲ್ಲ.
ಹೌದಲ್ಲ, ಸರಿ ಬಿಡಂಗಾರ. ನೀನು ಹುಡುಗರಿಗೆ ಊಟಕ್ಕೆ ನೀಡ್ಕೊಂಡು ಕೊಡು, ನಾನು ಅಲ್ಲೇ ಲಕ್ಷ್ಮಿ ಕಡೆ ಊಟಕ್ಕೆ ನೀಡ್ಸ್ಕೊಂಡು ಊಟ ಮಾಡಿ ಹೋಗ್ತೇನಂತ.
ಹಾಂ, ನೀವು ಜಲ್ದಿ ಉಂಡವ್ರ ಹರೀಶನ್ ಕಳಿಸ್ಬಿಡ್ರಿ. ಪ್ರತಿಭಾ ಹೇಳ್ತೇನೆ, ನಾಳಿಂದ ಪ್ರತಿಭಾ ಮನ್ಯಾಗ ಇರ್ತಾಳ.
ಹಂಗ ಒಂದ ಸಲಿಗ ಆಫೀಸ್ ಬಿಡು ಅಂತಂದ್ರ ಆಕಿಗೆ ಬಿಡಕ್ ಆಗೋದಿಲ್ಲ. ಅಲ್ಲೂ ಒಂದ್ ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತಾವ. ಆಕಿ ಈಗ ಕೆಲಸ ಬಿಡ್ಬೇಕು ಅಂತೇಳಿ ಪೇಪರ್ ಹಾಕಿದ್ಲು ಅಂತಂದ್ರ ಹೆಚ್ಚು ಕಡಿಮೆ ಏನ ಇಲ್ಲ ಅಂದ್ರೂ ಮಿನಿಮಮ್ 2 ತಿಂಗಳು ನೋಟಿಸ್ ಪೀರಿಯಡ್ನಾಗ ಇರ್ತಾಳ ಆಕಿ.
ಓ ಹೌದೇನ್ರಿ? ಅಂದ್ರೆ ಇನ್ನೂ 2 ತಿಂಗಳಾಕಿ ಕೆಲ್ಸಕ್ಕೆ ಹೋಗ್ಬೇಕು.
ಒಂದೊಂದ್ಸಲಿ ಏನಾರ ಎಮರ್ಜೆನ್ಸಿ ಇತ್ತು, ಅರ್ಜೆನ್ಸಿ ಇತ್ತು ಅಂತಂದ್ರ ಸ್ವಲ್ಪ ಹಿಂಗೆಲ್ಲ ಪ್ರಾಬ್ಲಮ್ ಐತಿ ಅಂತ ಹೇಳ್ಕೊಂಡ್ರ ರಿಲೀಸ್ ಮಾಡ್ತಾರ.
ಹಾಂ, ಹಂಗ ಹೇಳಿದ್ರ ಆತ್ ತಗೋರಿ.
ಅದ ಈ ಹುಡುಗಂದು ಹೆಲ್ತ್ ಸರ್ಟಿಫಿಕೇಟ್ ಕೊಡಿಸಿ ಜಲ್ದಿ ರಿಲೀಸ್ ಮಾಡ್ಸಿದ್ರಾತು. ಮೊದ್ಲು ಕೇಳೋಣ ಆಕಿ, ಮತ್ತೆ ಇಷ್ಟ ಅಲ್ಲ ಅಂದ್ರೆ ಭಾಳ ಫೋರ್ಸ್ ಅದು ಮಾಡಕ್ ಹೋಗ್ಬೇಡ ವಿಜಿ. ಈಗ ಹೇಳತ್ತನ್ ಮತ್ತೆ ನಿಂಗ.
ಇಲ್ರಿ, ಆಕಿಗ ಮನ್ಸಿಗೆ ಬಂದ್ರ ಬಿಡ್ಲಿ, ಇಲ್ಲ ಅಂದ್ರೆ ಹೋಗಲ್ಯಾಕ ಹೌದಲ್ರಿ? ಅಂದ್ರೆ ಆ ಹುಡುಗನ್ ಸಲುವಾಗಿ ಅಷ್ಟೇ, ನಮಗೇನಿಲ್ಲಪ್ಪ. ಏನ್ ಆಕಿ ದುಡಿದ್ರೆ ನಮ್ಮ ಮನೆ ನಡಿಬೇಕಂತಿಲ್ಲ, ದುಡ್ದಿಲ್ಲ ಅಂತಂದ್ರು ಏನ್ ತೊಂದರೆ ಇಲ್ಲ ನಮಗ. ಆಕಿಗ ಏನು ನಮ್ಮ ಮನ್ಯಾಗ ಎಲ್ಲ ಹೊಂದಾಣಿಕೆ ಆಗೋವರೆಗೂ ಎಲ್ಲ ಸರಿ ಐತಿಲ್ಲ ಅಂತ ಹೇಳಿ ಅನ್ಸೋವರೆಗೂ ನಾ ಕೆಲ್ಸಕ್ಕೆ ಹೋಗ್ತೇನ್ರಿ. ಯಾವಾಗ ನನಗೆ ಕನ್ಫರ್ಮ್ ಆಗ್ತೈತಿ ಅವಾಗ ನಾ ಕೆಲಸ ಬಿಡ್ತೇನೆ ಅಂತ ಅಂದಾಳ. ಮತ್ತೆ ಈಗ ಹೆಚ್ಚು ಕಡಿಮೆ ಎಷ್ಟು ತಿಂಗಳಾತೀಗ? ಒಂದ್ ತಿಂಗಳ ಮೇಲೆ ಆತು. ಮತ್ತೆ ಕೇಳ್ತೇನೆ ಹೆಂಗ ಅನ್ಸಾತೈತಿ ಏನು ಎತ್ತ ಅಂತಂತ ಹೇಳಿ.
ಇಲ್ಲ ಬೇಡ ಬೇಡ, ಹಂಗೆಲ್ಲ ಕೇಳಕ್ ಹೋಗ್ಬೇಡ. ನಾ ಅದೇನ್ ತಗೊಂಡ್ ನಾ ಎಲ್ಲ ಮಾತಾಡ್ತೀನಿ, ನೀನು ಬಾ. ಅವಾಗ ಇವನ ಹತ್ರ ಮಾತಾಡ್ತೀನಿ ಮೊದ್ಲು, ಹರೀಶನ ಹತ್ರ. ಅವ್ನ ಏನಂತಾನ ಅದ್ರ ಮೇಲೆ ಮುಂದಿನ ವಿಚಾರ.
ಹಾಂ, ಅಷ್ಟು ಮಾಡ್ರಿ. ಬರ್ರಿ ಹಂಗಾರ, ನಾನು ನಿಮ್ಗೆ ಊಟಕ್ಕೆ ನೀರು ಕೊಟ್ಟ ಹುಡುಗರಿಗೆ ಊಟಕ್ಕೆ ನೀಡ್ತೇನೆ.
ನಡಿ.
ಲಕ್ಷ್ಮಿ, ಏ ಲಕ್ಷ್ಮಿ, ಪುರಿ ಕರೆಯಕತ್ತೇನ್ವಾ?
ಏ ಅಂಜು ದೊಡ್ ಬಾ, ಏ ಅಜಯ್ ಬಾ. ಗ್ರಾನಿ, ಏ ಗ್ರಾನಿ.
ನೋಡಲ್ ನಿನ್ ಮೊಮ್ಮಗ ಒಮ್ಮೆ ಅಜ್ಜಿ ಅಂತತಿ, ಒಮ್ಮೆ ಗ್ರಾನಿ ಅಂತತಿ.
ಆದರೂ ಫಾರಿನಿಂದ ಬಂದು ಇಲ್ಲಿಗೆ ಕನ್ನಡ ಜಲ್ದಿನ ಕಲ್ತಾರ ಬಿಡ್ರಿ.
ನನ್ನ ಮೊಮ್ಮಕ್ಕಳಂದ್ರೆ ನಾನು ತಿಕ್ಕೊಂಡಿದ್ದಿ. ಅದ್ರ ಬೇರೆ ನಮ್ಮ ಕನ್ನಡ ಭಾಷೆನ ಎಲ್ಲರೂ ಜಲ್ದಿ ಕಲಿಬೋದು, ಗೊತ್ತೇನಾ?
ಅವು ಎರಡು ಹುಡುಗರು ವಿಚಿತ್ರ ಆಕೈತೆ ಬಿಡ್ರಿ ನನಗೆ. ಅವ್ರು ಮಾತಾಡೋದು ಕೇಳಿದ್ರ ಈ ಕಡೆ ಇಂಗ್ಲೀಷ್ ಮಾತಾಡೋಕ್ಕೂ ಸಹಿ, ಕನ್ನಡ ಮಾತಾಡೋಕ್ಕೂ ಸಹಿ, ಮತ್ತು ಇನ್ನೊಂದೆರಡು ಯಾವ ಭಾಷೆ ಮಾತಾಡ್ತಾವ್ರಿ.
ಅಜಯ್ ಬಾ.
ಈಗ ಈ ವಯಸ್ಸಿನಾಗ ಅವ್ರಿಗೆ ಎಷ್ಟೋ ಭಾಷೆ ಕಲಿಯುವಷ್ಟು ಶಕ್ತಿ ಇರ್ತತಿ. ಅವನು ಏನ್ ಮಾಡ್ಯಾನ, ನಮ್ಮ ಹರೀಶ ಅಲ್ಲೇ ಎಲ್ಲ ಮಾತಾಡೋರಲ್ಲ ಆಜು ಬಾಜು ಇದ್ದವ್ರು, ಹಂಗಾಗಿ ಇಷ್ಟು ಮಾತು ಕಲ್ತಾರ. ಮತ್ತೆ ಈಗೆಲ್ಲ ಹೆಚ್ಚು ಕಡಿಮೆ ಬಂದ 6 ತಿಂಗಳು ಆತ ಅವ್ರಿಗೆ ಈಗ ಇಂಡಿಯಾಕ್ ಬಂದು ಮತ್ತೆ ಕಲ್ತಾರ ಕನ್ನಡ. ಮುಂಚೆನೂ ಅವ್ರ ಮನ್ಯಾಗ ಕನ್ನಡನ ಮಾತಾಡ್ತಿದ್ರಲ್ಲ, ಅವಾಗ ಅರ್ಥ ಆಕಿತ್ತ. ಈಗ ಮಾತಾಡೋದು ಕಲ್ತಾರ, ಚಂದ ಮಾತಾಡ್ತಾರ. ಈಗ ಮನ್ಯಾಗ ಕೂಸು ಹುಟ್ಟಿರ್ತಾವಲ್ಲ, ಅವಕ್ಕ ಮತ್ತ ಮಾತಾಡೋಷ್ಟು ಶಕ್ತಿ ಬಂದ್ಮೇಲೆ ಯಾರು ಕನ್ನಡ ಕಲಿಸ್ಕೊಡ್ತಾರ. ಮನ್ಯಾಗ ಯಾವ ಭಾಷೆ ಮಾತಾಡ್ತಿರ್ತಾರ ಅವ್ನು ಮಾತಾಡಕ್ ಚಾಲು ಮಾಡ್ತಾರ. ಆಡು ಭಾಷೆ ಐತಲ್ಲ, ಜಲ್ದಿ ಕಲಿತಾರ.
ಹೌದಲ್ರಿ.
ಅಂಜು ಬರ್ರಿ, ಅಜಯ್ ಬಾರಪ್ಪಿ. ನಂಗ ನಮ್ಮ ಮಮ್ಮಿ ಬೇಕು. ಮಮ್ಮಿ ಬೇಕಾ? ನಾವು ಜಲ್ದಿ ಜಲ್ದಿ ಊಟ ಮಾಡಿ ಮಕ್ಕೊಳ್ಳೋಣಂತ. ಅಷ್ಟೊತ್ತಿಗ ಮಮ್ಮಿ ಬಂದ ಬಿಡ್ತಾಳ. ಮತ್ತ ನಾ ಊಟ ಮಾಡಿದ್ಮೇಲೆ ಮಮ್ಮಿಗೆ ಫೋನ್ ಹಚ್ಕೊಡ್ತೇನಂತ, ಬರಂತಿ ಏನ? ಫೋನೇ ಮಾತಾಡಿ ಜಲ್ದಿ ಬಾ ಅಂತ ಹೇಳಿ. ಅಕ್ಕಿ ನಮ್ಮ ಮಮ್ಮಿ, ನಿಮ್ಮ ಮಮ್ಮಿ ಅಲ್ಲ. ಅಕ್ಕಿ ನಮಗೂ ಮಮ್ಮಿನ. ಇಲ್ಲ, ನಮ್ಮ ಮಮ್ಮಿ ಅಕ್ಕಿ, ನಿಮ್ಮ ಮಮ್ಮಿ ಅಲ್ಲ. ನಿಮ್ಮ ಮಮ್ಮಿ ಬೇರೆ ಅದಾಳ. ಇಲ್ಲ, ನಮ್ಮ ಮಮ್ಮಿ ಅಕ್ಕಿ, ನಮ್ಮ ಮಮ್ಮಿ ಅಲ್ಲ ಅಂತ ಅನ್ಬೇಡ, ನಂಗೆ ಅಳು ಬರ್ತೈತಿ. ನಿಮ್ಮ ಮಮ್ಮಿ ಬೇರೆ ಅದಾಳ, ನಮ್ಮ ಮಮ್ಮಿಗೆಲ್ಲ ಮಮ್ಮಿ ಅನ್ಬೇಡ ನೀನು. ಅಂಜು ಈಗ ಸುಮ್ಮನಿರು. ಆ ಅಜ್ಜಿ ಈಗ ಹೇಳಾರ, ಅವಂಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಐತಿ. Don't cry, okay? She is our mummy only, don't worry. ಹಾಂ, all three of us are same, don't cry, okay? He is in a health condition. Once he become healthy, then he will be all right. Don't worry, okay? You need to support him. If you do like this, then again he will cry, he will show he is angry. Just now grandpa told me we need to adjust with him. Tell him, okay? Okay brother. Ajay, ನೀನು ಅಳ್ಬೇಡ, ಅಕ್ಕಿ ನಿಮ್ಮ ಮಮ್ಮಿ ಏನ? ಬಾ ಊಟ ಮಾಡೋಣ. ಸರಿ. ಮತ್ತ ಪಪ್ಪ ಯಾವಾಗ ಬರ್ತಾರ? ಪಪ್ಪ ನನ್ಗ ನಿನಗ ಮತ್ತ ವಿಜಯ್ ಅಣ್ಣಗ ಎಲ್ಲ ಸ್ಕೂಲಿಗೆ ಕೇಳ್ಕೊಂಡ್ ಬರಕ್ ಹೋಗ್ಯಾರಂತ. ಸ್ಕೂಲ್? ಸ್ಕೂಲಿಗೆ ಹೋಗ್ತಿಲ್ಲ? ಹೋಗ್ತೇನೆ. ಅಂದ್ರ ನಂಗ ನಮ್ಮ ಪಪ್ಪ ಇದ್ರಲ್ಲ, ಅವ್ರ ನೆನಪು ಭಾಳ ಬರಾಕತ್ತೈತಿ. ಅವರು ನಂಗೆ ದಿನಾಲು ನಂಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ರು, ಮತ್ತ ಬೆಳಗ್ಗೆ ಮಮ್ಮು ತಿನ್ನಿಸ್ತಿದ್ರು, ಭಾಳ ಚಂದ ನೋಡ್ಕೊಂತಿದ್ರು. ಈಗ ಅಜ್ಜಿ ಅಜ್ಜ ಮತ್ತ ಪಪ್ಪ ಮಮ್ಮಿ ಎಲ್ಲರೂ ನೋಡ್ಕೊಂತಾರ. ಅಳಬಾರ್ದೇನ? ಬಾರಪ್ಪ ಜಾಣ ಮರಿ, ಬಾ ಬಂಗಾರಿ.
ನೋಡ್ದೆ ವಿಜಿ, ನಿನ್ ಮೊಮ್ಮಗಳಲ್ಲೇ ಹೆಂಗೆಲ್ಲ ಮಾತಾಡಕತ್ತಾಳ ಹುಡುಗುಗ. ಬರೀ ಅವ್ರ ಅಣ್ಣ ಒಂದಿಷ್ಟು ತಿಳಿಸಿ ಹೇಳಿದ ಕೂಡಲೇ ಎಷ್ಟು ತಿಳುವಳಿಕೆ ಐತೆ ನೋಡಕಿ.
ಹೌದ್ರಿ, ಭಾಳ ಚಂದ ತಿಳುವಳಿಕೆ ಕಲ್ತಾಳ. ಆದ್ರೆ ಅವ್ರ ಅವ್ಗ ಒಂದೀಟು ಬುದ್ಧಿನೇ ಇರಲಿಲ್ಲ ನೋಡ್ರಿ.
ಈಗ ಅದೆಲ್ಲ ಬೇಡ, ಆ ಮಾತೆಲ್ಲ ತೆಗಿಯಕ್ ಹೋಗ್ಬೇಡ. ಅವ್ ಮಕ್ಳ ಮನ್ಸಿಗೆ ಭಾಳ ಘಾಸಿ ಆಕೈತಿ. ಈಗ ಹಗ್ಗರ್ಕ ಮರ್ಯಾಕತ್ತಾರ ಅವ್ರು.
ಸರಿ ಬಿಡ್ರಿ, ಎಲ್ಲ ನಮ್ಮ ಹಣೆ ಬರ.
ಯಾಕೆ ಇಷ್ಟು ಬೇಜಾರು ಮಾಡ್ಕೊಂತಿದ್ದಿ? ಯಾಕ ಈಗಿನ ಸೊಸಿ ನಿನಗೇನು ಬೇಜಾರು ಬಂದಾಳೆನ? ಚಲೋ ಅದಾಳ ಇಲ್ಲ?
ಚಲೋ ಅದಾಳ ರೀ, ಆದರೂ ಎಂತ ಚಂದ ಜೀವನ ಇತ್ತಲ್ಲ ನಮ್ದು, ಕಾಲಾಗ ಒದ್ದು ಹೋಗ್ಬಿಟ್ಲಲ್ಲ ಅಂತ ಬೇಜಾರಾಕೈತಿ.
ನಿಂಗೆ ಆಗಳನ್ನ ಹೇಳನಿಲ್ಲ, ಹೋಗೋರ್ ಹೋಗ್ತಾರ, ಮುಂದಿನ ಜೀವನ ನಾವು ನೋಡ್ಕೊಂತ ಆರಾಮಾಗಿರ್ಬೇಕಂತ ಹೇಳಿ ಬಿಟ್ಬಿಡಿ ಅದನ್ನ ತಲೆಯಿಂದ ತೆಗೆದು ಹಾಕು. ಈಕಿನ ಒಂದೇ ದಿವಸದಿಂದ ನಮ್ಮ ಮನ್ಯಾಗ ಅದಾಳ ಅಂತ ಅನ್ಕೋ ಇರು, ಅವಾಗೆಲ್ಲ ನಿನ್ಗೆ ಸರಿ ಆಕೈತಿ.
ಹ್ಞೂ ಹೌದಲ್ಲ ರೀ.
ಹೋಗ ಹುಡುಗರು ಗುಣಸೋ.
ಲಕ್ಷ್ಮಿ ಬಡ ಬಡ ಕರೀವ, ಈಗ ಹುಡುಗರು ಸ್ವೀಟ್ ಅದು ತಿನ್ನಾಕತ್ರ ಬಡ ಬಡ ಪುರಿ ಬೇಕಾಕವು. ಪುರಿ ಬಾಸುಂದಿ ತಿಂದ್ರ ಮತ್ತು ಅನ್ನ ಎಷ್ಟು ಉಂತಾವೇನೋ ಗೊತ್ತಿಲ್ಲ.
ಅಲ್ಲ, ಪುರಿ ಬಾಸಂದಿ ಮಾಡ್ಸಿದಿ ಮತ್ತೆ ಗೀ ರೈಸ್ ಮಾಡ್ಸಿದಿ, ಉಂತಾರ ಹೋಗಿ ಏನಾಗಂಗಿಲ್ಲ.
ವಿಜಯ್, ಅಜಯ್, ಅಂಜು,
ಅಜ್ಜಿ ಊಟ
ಎಲ್ಲ ತಯಾರೈತಿ, ಬರ್ರಿ ಅಲ್ಲಿ ಉಣಿಸ್ತೇನಂತ ಊಟ ಮಾಡುವಂತ್ರಿ. ಈಗ ಪೂರಿ ಬಾಸುಂದಿ ಮೊದ್ಲು ತಿಂತೀರಾ ಏನು ಗೀ ರೈಸ್ ತಿಂತೀರಾ?
ಗ್ರಾನಿ, ಆಬ್ವಿಯಸ್ಲಿ ಪೂರಿ ಬಾಸುಂದಿ.
ಬಾರ, ನಿಂದ ಎಂತದದು ಪೂರಿ ಬಾಸುಂದಿ ತಿನ್ನು ಬಾ. ಮತ್ತೆ ನಿಂಗೇನ್ ಬೇಕೋ ವಿಜಯ? ಅಜಯ್ ನೀ ಏನ್ ತಿಂತಿಪ್ಪ?
ಅಜ್ಜಿ ನಂಗೂ ಪೂರಿ ಬಾಸುಂದಿ, ನಂಗೂ ಪೂರಿ ಬಾಸುಂದಿ ಅಜ್ಜಿ.
ಬರ್ರಿ ಬಡ ಬಡ ಬರ್ರಿ, ಇಷ್ಟರಿಗೂ ಪ್ಲೇಟ್ನ ಹಾಕಿಡ್ತೇನಂತ. ಪೂರಿ ಬಾಸುಂದಿ ತಿನ್ನುವಂತಿ ಬರ್ರಿ.
ಪೂರಿ ಬಾಸುಂದಿ ಓ ಅಜಯ್ ಬಾ, ಪೂರಿ ಬಾಸುಂದಿ ಗೀ ರೈಸು ಕುರ್ಮಾ ಎಲ್ಲ ಮಾಡ್ಸತ್ ಅಜ್ಜಿ. ನಿಂಗೆ ಇಷ್ಟ ಆಯ್ತಿಲ್ಲ? ನಮ್ಮ ಮಮ್ಮಿ ಮಸ್ತ್ ಮಾಡ್ತಾಳ.
ಇವತ್ತ ಬಾಸುಂದಿ ನಿಮ್ಮ ಮಮ್ಮಿನ ಮಾಡಿಟ್ಟು ಹೋಗಾಳಪ್ಪ.
ಹೌದಜ್ಜಿ?
ಹ್ಞೂನ್ಪ, ನಿಂಗೆನ ಬಾಸುಂದಿ ಇಷ್ಟ ಅಂತಲ್ಲ ನಿಮ್ಮ ಮಮ್ಮಿ ಮಾಡಿದ್ದ, ಅದಕ್ಕೆ ನಿನ್ ಸಲಗ ಮಾಡಿಟ್ಟು ಹೋಗಾಳ.
ಅಜ್ಜಿ ಮಮ್ಮಿ ಯಾವಾಗ ಬರ್ತಾಳ?
ಈಗ ಸಾಯಂಕಾಲ ಬರ್ತಾಳ. ನಿಮ್ಮ ಮಮ್ಮಿಗೆ ನಾಳೆಯಿಂದ ಮನ್ಯಾಗಿರಂತ ಹೇಳೋಣ.
ಮತ್ತ ಮಮ್ಮಿದ ಕೆಲ್ಸ
ಕೆಲಸ ಆಮೇಲೆ ಮಾಡ್ಕೊ ಅಂತ ಹೇಳೋಣ. ಈಗ ಸ್ವಲ್ಪ ದಿವಸ ಹೋಗಿ ಬರ್ತಾಳ, ಆಮೇಲೆ ಮನ್ಯಾಗಿರ್ತಾಳೇನ.
ನಮ್ಮ ಪಪ್ಪ ಬರಲ್ಲ ಅಜ್ಜಿ.
ಈಗ ನೋಡಪ್ಪ, ಆ ಪಪ್ಪ ಬರಂಗಿಲ್ಲ, ಈಗ ಮನ್ಯಾಗ ಅದಾರಲ್ಲ ಅವರ ನಿನ್ನ ಪಪ್ಪ. ಏನ ಭಾಳ ಬೇಜಾರು ಮಾಡ್ಕೋಬಾರ್ದು. ಬಾಪ ಬಾ ಬಂಗಾರಿ, ಊಟ ಮಾಡ್ಬಾ. ಈಗ ಅದನ್ನೆಲ್ಲ ನೆನಪು ತೆಗಿಬಾರ್ದು.
ಅಜ್ಜಿ ನಂಗೆ ಅವ್ರದ್ದು ನೆನಪು ಬಹಳ ಬರ್ತೈತಿ, ಅದಕ್ಕೆ ನಂಗೆ ಒಂದೊಂದ್ಸರಿ ಹೆಂಗೆಂಗೋ ಮಾಡ್ಬೇಕು ಅನಿಸ್ತೈತಿ. ಇವ್ರು ಎಲ್ಲಾರು ನನಗೆ ನಮ್ಮ ಪಪ್ಪಾಯಿಂದ ದೂರ ಮಾಡಕತ್ತಾರಂತ ಅನಿಸ್ತೈತಿ. ಮತ್ತ ನಮ್ಮ ಮಮ್ಮಿ ಏನ ಇವ್ರ ಮಮ್ಮಿ ಅಂತ.
ಇಲ್ಲಪ್ಪ, ಆಕಿ ನಿಮ್ಮ ಮಮ್ಮಿ ಅಷ್ಟೆ. ಬಾರಪ್ಪ.
ಮತ್ತ ಅವ್ರಿಗೆ ಹೇಳು ನಮ್ಮ ಮಮ್ಮಿನ ಅವ್ರ ಮಮ್ಮಿ ಅನ್ಬೇಡ ಅಂತ ಹೇಳಿ, ಇಲ್ಲಾಂದ್ರೆ ನಾ ಹೊಡೆದ ಬಿಡ್ತೇನೆ.
ಆತ್ಪ ಬಾ. ಅಂಜು, ವಿಜಯ್, ನಿಮಗೆ ಗೊತ್ತೈತಲ್ಲ, ಸ್ವಲ್ಪ ಹೇಳಪ್ಪ ಆಕೀಗ.
ಗ್ರಾನಿ you don't worry, ನಾನೆಲ್ಲ ಹೇಳೇನಕ್ಕೀಗ.
ಆತ್ಪ, ಹಾಂ, ಸ್ವಲ್ಪ ದಿವಸ ಅಷ್ಟೆ, ಆಮೇಲೆಲ್ಲ ಸರಿ ಆಕೈತಿ, ಎಲ್ಲ ಚಂದಾಗಿರೋಣಂತೇನ ಡಾಕ್ಟರ್ ಹೇಳಾರ. ಈಗ ಮತ್ತೇನಾರ ನೀವು ಅವ್ನ ಜೊತೆ ಜಗಳ ಮಾಡಿದ್ರೆ ಅವ್ನ ಮನ್ಸಿನ ಮೇಲೆ ಪರಿಣಾಮ ಬೀರ್ತೈತೆ ಅದಕ್ಕೆ.
ಓಕೆ ಅಜ್ಜಿ, ನಾನೆಲ್ಲ ಹೇಳೇನ ಅಂಜುಗ, ನೀ ಏನು ತಲೆ ಕೆಡಿಸ್ಕೋಬೇಡ, ಪಪ್ಪಾನು ನನಗೆಲ್ಲ ಹೇಳ್ಯಾರ.
ಒಳ್ಳೆ ಮಕ್ಕಳಪ್ಪ, ಇಷ್ಟು ಸಣ್ಣ ವಯಸ್ಸಿಗೆ ಎಷ್ಟರ ಬುದ್ಧಿ ಐತಿ ನಿಮ್ಗೆ? ಹಾಂ, ನಮ್ಗೆ ನಿಮ್ಮಷ್ಟಿದ್ದಾಗಲ್ಲ, ಅಟ್ಲೀಸ್ಟ್ ಸ್ವಲ್ಪ ದೊಡ್ಡವರಾದ್ಮೇಲಾರ ನಿಮ್ಮಂಥ ಬುದ್ಧಿ ಇದ್ದಿದ್ರೆ ಇವತ್ತು ನಮ್ಮ ಮನೆ ಎಲ್ಲೋ ಇರ್ತಿತ್ತು. ಏನು ಮಾಡೋದು, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ. ಈಗರ ಕೈಯಾಗಿದ್ದು ಉಳಿಸ್ಕೊಳ್ಳೋಣ. ಹ್ಞೂ ನಡ್ರಿ, ಬಾ ಜೈ, ನಡ್ರಪ್ಪ. ಕೂಸಿಗೆ ಸುಮ್ಮನೆ ಆಗೈತನ?
ಇಲ್ರಿ ಅಜ್ಜಿ, ಇನ್ನು ಭಾಳ ನಿನ್ನೆಯಿಂದ ಕಿರಿಕಿರಿ ಮಾಡಾಕತ್ತಿದ್ಲು, ಆಕಿಗ ಇನ್ನೂ ಹೊಂದ್ಕೊಳಕ್ ಟೈಮ್ ಬೇಕಿಲ್ಲ.
ಹ್ಞೂ ಸಣ್ಣದಲ್ಲ, ಎಲ್ಲದಾಳ ಈಗ ಕಾಣವಲ್ಲಗಳಲ್ಲ, ಒಂದಿಟ್ಟು ದನಿನೂ ಇಲ್ಲ ಕಿಂದ.
ಆಕಿರಿ ಪ್ರೀತಿ ಹಾಲು ಕುಡ್ಸಕ್ ಕರ್ಕೊಂಡೋಗಾಳ, ಮಕ್ಕೊಂತ ಏನ್ ಮಾಡ್ತಾ ಗೊತ್ತಿಲ್ಲ.
ಇವೆಲ್ಲ ಹೋಗ್ಯಾನ ನಿಮ್ಮ ಮೊಮ್ಮಗ ಆದಿ?
ಇನ್ನೆಲ್ಲರಿ ಅವ್ರ ಅಜ್ಜನ ಜೋಡಿ ಹೊರಗೆ ತಿರ್ಗಾಡಕ್ ಹೋಗೈತಿ, ಈ ಸೋಮವಾರದಿಂದ ಸಾಲಿ ಕಳ್ಸ್ಬೇಕು ಅದಕ್ಕೆ.
ಹ್ಞೂ ಅತ್ತಿರಿ, ಈಕಿನ್ನೊಂದೀಟ ಕರ್ಕೋರಿ, ಎಷ್ಟು ಮಲಗಿಸಿದ್ರು ಮಕ್ಕೊಳಕವಲ್ಲಗಳ, ನಿದ್ದೆ ಬಂದಂಗೆ ಕಾಣುವಲ್ದಿಕ್ಕೀಗ.
ಹೌದೇನ್ವಾ? ಹಾಲು ಕುಡ್ಸಿದಿಲ್ಲ ಹೊಟ್ಟೆ ತುಂಬಾ?
ಹ್ಞೂ ರೀ ಅತ್ತಿ, ಕುಡ್ದಾಳ, ಮತ್ತೀಗ ಮಕ್ಕೊಂತಾಳನ ಅಂತ ನೋಡ್ದೆ, ಮಲಗುವಲ್ಲಗಳ. ಒಂದು ಸ್ವಲ್ಪ ಕೆಲಸ ಐತ್ರಿ ನನಗಲ್ಲ, ಮುಗಿಸಿ ಬರ್ತೇನಂತ. ತಂಬಾಯಿಲ್.
ಮತ್ತ ಪ್ರೀತಿ, ಬಾಳ ಕೆಲಸ ಒಮ್ಮಕ್ಲೆ ಮಾಡ್ಬೇಡವ. ಇಷ್ಟ ದಿವಸ ಮಾಡಿ ರೂಢಿ ಇರಂಗಿಲ್ಲ. ಒಂದ್ 5-6 ತಿಂಗಳಾತ ಬರೋಬ್ಬರಿ ಬಿಟ್ಟಿರ್ತೀರಿ. ಈಗ ಅಷ್ಟಷ್ಟ ಅಷ್ಟಷ್ಟ ಮಾಡ್ರಿ, ಇನ್ನು ಮೈಯಾಗ ಶಕ್ತಿ ಬಂದಿರೋದಿಲ್ಲ. ಕೆಲಸದಕಿನೂ ಬರ್ತಾಳ, ಸೀತಾನು ಹಗರ್ಕ ಮಾಡ್ಕೊಂತಾಳ. ಬಾಳ ಮೈ ಮೇಲದು ತಗೊಳಕ್ ಹೋಗ್ಬೇಡ್ರಿ ಇಬ್ರು.
ಇಲ್ರಿ ಅತ್ತಿ, ಏನು ಇಲ್ಲ. ಈಕಿ ಸೀತಾ ಎಲ್ಲ ಮಾಡಾಕತ್ತಾಳ. ನಾನಾ ಒಂದಿಟ್ಟು ಏನಾರ ಹೆಚ್ಕೊಡೋದು ಮಾಡ್ತೇನೆ. ಕುಂತ್ ಕುಂತ್ ನನಗೂ ಬೇಜಾರಾಕೇತಿ. ಈಗ ಒಂದ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂತ ಹೋದ್ರ ಆಮೇಲೆ ಏನು ತ್ರಾಸ ಆಗೋದಿಲ್ಲ. ಈಗ ಒಂದೇ ಸರಿ ಕೆಲಸ ಮಾಡ್ಬೇಕಂದ್ರೆ ನಮಗೂ ಮೈ ನೋವು ಬಂದ್ಬಿಡ್ತೈತಿ. ಈಗ ಇಷ್ಟಿಷ್ಟ ಇಷ್ಟಿಷ್ಟ ಮಾಡಿದ್ರ ಅಲ್ಲಿಗೆ ಬರ್ತೈತಿ. ಅದ್ರ ಬರೀ ಮನ್ಯಾಗ ಕೆಲಸ ಏನಿರ್ತೈತಿ ಹೇಳ್ರಿ ಅತ್ತಿ. ಈ ಕಸ ನೆಲ ಮತ್ತು ಒಗ್ಯಾಣ ಬಾಂಡಕಂದ್ರೂ ಕೆಲಸಕ್ಕೆ ಬರ್ತಾಳ, ಮನಿನೂ ಆಕಿನ ಸ್ವಚ್ಛ ಮಾಡ್ತಾಳ. ಅಲ್ಲಿ ಧೂಳ ಅದು ಇತ್ತಂದ್ರ ಕೊಡವಿ ಸ್ವಚ್ಛ ಮಾಡ್ತಾಳ. ಇನ್ನೇನು ಉಳಿದಿದ್ದೇನು ಅಡ್ಗಿ, ಅದು ಪಾಪ ಸೀತಾನ ಮಾಡ್ತಾಳ. ಮತ್ತು ನಾ ಏನು ಮಾಡ್ಲಿರಿ? ಈಕಿನೊಂದಿಟ್ಟು ನೋಡ್ಕೊಳ್ಳೋದೈತಿ. ಆಕಿಗೆ ಏನಾರ ಹೆಚ್ಕೊಡೋದಿದ್ರೆ ಹೆಚ್ಕೊಡೋದು, ರೊಟ್ಟಿ ಚಪಾತಿಗೆ ಒಂದು ಸ್ವಲ್ಪ ಬೇಯ್ಸಾಕ ಲಟ್ಸಾಕದು ನಿಲ್ಲೋದು ಅಷ್ಟ. ಬಿಟ್ರೆ ಬೇರೆ ಏನು ಕೆಲಸ ಐತ್ರಿ ಅತ್ತಿ?
ನಿನ್ಗೆ ಹೆಂಗ ಅನ್ಸುತ್ತೆ ನೋಡವ ಹಂಗ ಮಾಡು. ತಂಬ ಇಲ್ಲ ಹುಡುಗಿನ.
ಕೊಡುವ ಇಲ್ಲಕಿನ. ಕರ್ಕೋರಿ ಅಜ್ಜಿ. ಅಯ್ಯ, ಅಳಕ ಚಾಲು ಮಾಡಿಲ್ಲಲ್ರಿ ಅಜ್ಜಿ ಈಕಿ. ಅವು ಹುಡುಗರು ಹಂಗವ. ಈಗ ಮನಿ ಬದ್ಲಾಗೈತಲ್ಲ, ಇನ್ನೂ 2-3 ದಿವ್ಸ ಹಂಗ ಕಾಡ್ತಾಳಕಿ. ಆಮೇಲೆ ಎಲ್ಲಾರ್ದು ಮುಖ ಬದ್ಲಿ ಆಕೇತಿ. ಈಗ ಬೇಕಂದ್ರೆ ನಿಮ್ಮ ಮಮ್ಮಿ ಬರ್ಲಿ, ಆಕಿ ಜೋಡಿ ಆರಾಮ್ ಹೊಕ್ಕಳ. ನಿಮ್ಮ ಅಣ್ಣ, ನಿಮ್ಮ ಅಪ್ಪ, ನಿಮ್ಮ ಅತ್ತಿಗೆಮ್ಮ ಎಲ್ಲಾರ ಹತ್ರ ಚಂದ ಹೊಕ್ಕಳ. ಯಾಕಂದ್ರೆ ಅವ್ರದ್ದು ವಹಿವಾಟಾಗೈತಲ್ಲ. ನಾವು ಈಗ ಹೊಸ ಮುಖ. ಬೇಕಂದ್ರ ನಿನ್ ಗಂಡನಂತಲೂ ಹೊಂಟಿರ್ಲಿಕ್ಕಿಲ್ಲ, ಹೌದಲ್ಲ? ಅಯ್ಯರಿ ಅಜ್ಜಿ, ಅವ್ರ ಅಲ್ಲೇ ಇದ್ರಲ್ಲೇನ? ಹೌದಲ್ಲ, ನಾ ಮರ್ತ ಬಿಟ್ಟೆ ನೋಡು. ನಾವೆಲ್ಲ ಅದು ಹೊಡ್ಕೊಂಡ್ ಬಂದಾಗ ನಮ್ಮ ಮನೆಯವ್ರ ಆ ಕಡೆ ಇಲ್ಲಿ ಅವ್ರ ಮನೆಗೆ ಇರ್ತಿದ್ರ, ನಾವು ತವ್ರ ಮನೆಯಿಂದ ಬರ್ತಿದ್ವಿ. ನಮ್ಮ ಹುಡುಗರು ಹಂಗ ಮುಟ್ಟು ಕಡೆವು, ಹೆಚ್ಚು ಕಮ್ಮಿ ಒಂದು ವಾರ ಕಡೆವ್ ನೋಡು. ಅವ್ರ ಅಪ್ಪನಂತಲೇ ಹೋಗಿದ್ದಿಲ್ಲ. ಅದೊಂದು ಚಿಂತಿಲ್ ನೋಡ್ರಿ ಅಜ್ಜಿ ನನಗೆ. ಇಲ್ಲೇ ಇಲ್ಲಾಂದ್ರೆ ನಾನು ಒಬ್ಬಕಿನೇ ಎತ್ಕೊಂಡು ನಿಲ್ಬೇಕಾಕಿತ್ತಿಕ್ಕೀಗ. ಅವ್ರ ಅಪ್ಪ ಒಂದು ಸ್ವಲ್ಪ ಇದ್ರೆ ಮನ್ಯಾಗ ಎತ್ಕೊಂಡು ಅದು ಅಡ್ಡಾಡ್ತಾರ. ಈ ನಿಮ್ಮ ಹತ್ರ ಎಲ್ಲಾರ ಹತ್ರ ರೂಢಿ ಅದು ಮಾಡ್ಕೊಂಡ್ರೆ ಮತ್ತೆ ಟೆನ್ಷನ್ ಇಲ್ಲ. ಮತ್ತೆ ಅಷ್ಟ್ರಾಗ ಆದಿ ಇದ್ರ ಅಳಂಗಿಲ್ರಿ. ಅವ್ನ ಜೋಡಿಗೆ ಆಟ ಆಡ್ತಾಳ, ಮುಖ ನೋಡಿ ನಗ್ತಾಳ, ಅವ್ನ್ ಬೇಕಂತಂದೇಳಿ ಕರಿತಾಳ. ಅವ ದೂರ ಹೋದ್ರೆ ಮತ್ತೆ ಅಳ್ತಾಳ. ಹಂಗ ಹುಡುಗರುವ. ಈಗ ಹುಡುಗರು ಹುಡುಗರು ನೋಡಿ ಕೂಡಲೇ ಖುಷಿ ಆಕೈತೆ ಅವ್ರಿಗೆ, ಕುಣಿತಾವ. ದೊಡ್ಡವ್ರು ನೋಡಿದ್ರೆ ಹಂಗೆ ಮಾಡ್ತಾರ ನೋಡು.
ಮತ್ತೊಂದಿಷ್ಟು ಹುಡುಗರು ಏನ್ ಮಾಡ್ತಾವ ಗೊತ್ತಲ್ಲ? ಗಂಡ ಹುಡುಗರು ಇದ್ರೆ ಏನ್ ಮಾಡ್ತಾವ? ಬರೀ ಗಂಡ ಮಕ್ಳ ಹತ್ರ ಹೋಗಾವ. ಹೆಣ್ಣು ಹುಡುಗರ ಹತ್ರ ಹೋದ್ ಕೂಡ ಅಳಕ್ ಚಾಲು ಮಾಡ್ತಾವ. ಈ ಹೆಣ್ಣು ಹುಡುಗರು ಏನ್ ಮಾಡ್ತಾರ? ಹೆಣ್ಮಕ್ಳ ಹತ್ರ ಹೋಗಾವ, ಗಂಡ ಹುಡುಗರ ಮುಖ ನೋಡ್ರ ಅಳ್ತಾವ.
ಹೌದ್ರಿ ಅತ್ತಿ, ನಾನು ಕೇಳೇನಿ. ಈಕಿ ಅಳಾಕತ್ತಾಳಲ್ರಿ ಅಜ್ಜಿ, ಏನು ಮಾಡೋದು? ಇರ್ಲವ, ಒಂದಿಟ್ಟು ರೂಢಿ ಆಗೋ ತನಕ ನಾನು ಎತ್ಕೊಂತೇನಂತ. ಏನಾಗಲ್ಲ, ಹತ್ರ ಅಳ್ತಾಳ. ಹಂಗೆ ಭಾಳ ಅಳಾಕತ್ಲಂದ್ರ ನಾನು ನಿನ್ನ ಕರಿತೇನಂತ ಅವ ಕರ್ಕೊಂತಿ. ಈಗ ಸ್ವಲ್ಪ ಮಲಗಸಕ್ ನಾನು ಪ್ರಯತ್ನ ಪಡ್ತೇನೆ ತಗೋ. ಅಲ್ರಿ ಅಜ್ಜಿ, ಮತ್ತಾಕಿ ಭಾಳ ಅಳದು ಅಳಾಕತ್ರ ಒಮ್ಮೆಲೆ ಅಳು ನಿಲ್ಸಲ್ಲ, ಒಟ್ಟ ಅಳ್ತಿದ್ದಿಲ್ರಿ ಆಕಿ. ಇರ್ಲಿ ತಗೋ, ನಾ ಸಮಾಧಾನ ಮಾಡ್ತೇನಂತ. ನಿದ್ದಿಗೂ ಬಂದಾಳಕಿ. ಹಂಗಾರ ನಾ ಒಳಗೆ ಹೋಗ್ಲಿ ರೀ ಅಜ್ಜಿ? ಹಂಗಾಕಿ ಅಳದ್ ನಿಲ್ಸ್ಲಿಲ್ಲ ಅಂದ್ರೆ ಕರೀರಿ, ನಾ ಬರ್ತೇನೆ. ಹೋಗುವ, ನೀ ಏನು ಚಿಂತೆ ಮಾಡಬೇಡ, ನಾ ಸಮಾಧಾನ ಮಾಡ್ತೇನಂತ ಹುಡುಗಿನ. ನೋಡ್ ಸಾರಿ, ನಿನ್ ಸೊಸಿಗ ಒಂದು ಮಗು ಹುಟ್ಟಿದ ಕೂಡಲೇ ಎಷ್ಟು ಜವಾಬ್ದಾರಿ ಬಂತ. ಆಗಿಂದಕ್ಕೂ ಈಗಿಂದಕ್ಕೂ ಎಷ್ಟು ಬದಲಾಗ್ಯಾಳ.
ಹೌದ್ರಿ ಅತ್ತಿ, ನನಗೂ ಅದ ಅನ್ಸಕತ್ತ. ನನಗೂ ವಿಚಿತ್ರ ಆತ್ ನೋಡ್ರಿ. ಈಗ ಈ ನಮ್ನಿ ಮಾತಾಡಕತ್ತಾಳ, ಒಳ್ಳೆ ನಮ್ಗ ಬುದ್ಧಿವಾದ ಹೇಳಿ ಹೋದ್ಲು. ಒಟ್ಟೆ ಹಿಂಗ್ ಮಾತಾಡ್ತಿದ್ದಿಲ್ ಬಿಡ್ರಿ, ಬಾಳನ ಬದ್ಲಾಗ್ಯಾಳ.
ಅದಾವ ತಾಯಿ ಅನ್ನೋ ಜವಾಬ್ದಾರಿ.
ಆಕವ ಆಕಳಾಕತ್ತೀರಿ ನೀವು ಬಂಗಾರಿ?
ಓಯ್ ಗುಂಡಿ, ಆಕಮ್ಮ, ಆ ಕಳಾಕತ್ತೀರಿ. ಓಯ್ ನೋಡಿಲೆ.
ಏನು ಬೇಕು ನಿಂಗ? ಗಿಲ್ಗಂಜಿ ತರ್ಲಿ ತಡಿ.
ಇವ ಆದಿದ್ರ ಸುಮ್ಮನೆ ನೋಡ್ಕೊಂತ ಮಕ್ಕೊಂತಿದ್ಲು. ಅವ ಇಲ್ಲಿ ನೋಡಿ ಹೊರಗೆ ಹೋಗ್ಯಾನ, ಅದಕ್ಕೆ ಇಷ್ಟ ಅಳಾಕತ್ತಾಳ ನೋಡಿಕಿ.
ಹೌದ್ ನೋಡ್ರಿ ಅತ್ತಿ, ಆದಿಲ್ಲಲ್ಲ ಅದಕ್ಕೆ ಅಳಾಕತ್ತಾಳ. ಓಯ್ ಪಾಪು, ಆಕಮ್ಮ ಆಕ ಬಂಗಾರಿ, ಸುಮ್ನಾಗ್ರಿ ಈಗ.
ಯಾಕ ಹುಡುಗಿ ಅಳುನ ನಿಲ್ಲಿಸ್ವಲ್ಲಾಗಳ? ತಡಿ. ಓಯ್ ಓಯ್ ಓಯ್, ಆಕಪ್ಪ ಆಕಮ್ಮ, ನೋಡಿಲೆ ನೋಡಿಲೆ.
ಯಾಕ ಬಾಳ ದುಃಖ ಸಾಕತ್ತಾಳ್ರಿ ಅತ್ತಿ, ಸುಮ್ನೆ ಪ್ರೀತಿ ಕರೆದು ಕೊಟ್ರ ಅತ್ತಾಳ್ರಿ. ನಮ್ಮ ಆದಿ ಇದ್ದಿದ್ರೆ ಚಲೋ ಆಕಿತ್ ನೋಡ್ರಿ, ಈಗ ಆಟ ಆಡಿಸ್ತಿದ್ದ ಆಕಿನ ಸುಮ್ನೆ ಹಾಕಿದ್ಲು.
ಅದು ಅವ್ರ ಅಜ್ಜನ ಜೋಡಿ ಹೋಗೈತಲ್ಲ ಹಿಂದೆ.
ಅಜ್ಜಿ ಬಂದ್ಯಾಪ, ಬಾ, ಒಳ್ಳೆ ಸಮಯಕ್ಕೆ ಬಂದಿ ಬಾ.
ಏ ಆದಿ ನಿಲ್ಲೋ, ಯಾಕೆ ಓಡಾಕತ್ತಿದ್ದಿ?
ಯಾಕ್ರಿ ಏನಾತ?
ಅವ್ನಿಗೆ ಇವತ್ತ ಹೊರಗೆ ಕರ್ಕೊಂಡು ಹೋಗೇನಿ, ಆದ್ರೆ ಒಟ್ಟ ನಿಲ್ಲಕವಲ್ಲಾಗೇನಲ್ಲಿ ಹೊರಗ.
ಯಾಕೋ ಇವತ್ತೇನು ಚಿತ್ರ?
ಏನಿಲ್ಲ, ಅವ್ರ ತಂಗಿ ಬಂದಾಳಲ್ಲ, ತಂಗಿ ಪಾಪನ್ ಜೋಡಿ ಆಟ ಆಡ್ಬೇಕಂತ ಅದಕ್ಕೆ ಓಡ್ ಬಂದಾನ. ಇನ್ನೂ ಗಾಡಿ ಇಳ್ದಿಲ್ಲ, ಇಳಿತಿದ್ದಂಗ ಓಡ್ ಬಂದಾನ. ನಾ ಮತ್ತೆ ಎಲ್ಲಿ ಬಿದ್ದಿದ್ದಾನ ಅಂತೇಳಿ ಹಿಂದ್ ಓಡ್ ಬಂದೆ ನೋಡು, ದಮ್ಮ ಹತ್ತತ್ ನನಗ.
ಇದು ಹುಡುಗಿನೂ ಅಳಾಕತ್ತಿತ್ತ, ನಾವ್ ಇದ ಈಗ ನೆನ್ಸಾಕತ್ತಿದ್ವಿ ನೋಡ್ರಿ. ಅದ್ ಇದ್ದಿದ್ರ ಆಟ ಆಡಿಸ್ತಿದ್ದ, ಸುಮ್ನೆ ಹಾಕಿದ್ಲ ಅಂತ ಹೇಳಿ.
ಇಲ್ಲೇ ತಂಗಿ ನೆನ್ಸಾಳ, ಅಲ್ಲ ಅಣ್ಣ ಓಡ್ ಬಂದಾನ.
ಬಾರ್ಪಾ ತಂಗಿ ಪಾಪನ್ ಜೊತೆಗೆ ಆಟ ಆಡ್ಬಾ, ಅದು ಅಳಾಕತ್ತೈತಿ, ನಿದ್ದಿಗೂ ಬಂದಾಳ ಆಕಿ, ನೀ ಆಟ ಆಡ್ಸು, ಅಜ್ಜಿ ಮಲ್ಗಿಸ್ತೈತಿ. ಪಾಪು
ನೋಡು ತಂಗಿ ಮೇಲೆ ಎಷ್ಟರ ಪ್ರೀತಿ ಇದ್ದಿತ್ತು ಇವನಿಗೆ.
ಪ್ರೀತಿ ಬಾಳ ಐತ್ ನೋಡ್ರಿ. ಪಾಪು ಅಣ್ಣ ಬಂದಿನಿ ನೋಡಿಲ್ಲಿ.
ನೋಡು, ಅವ್ರ ಅಣ್ಣ ಬಂದ್ ಕೂಡ್ಲೆ ಮತ್ತೆ ನಂಗೆ ಹಾಕತ್ಲ. ಮಕ್ಕವ ಮಕ್ಕೋ ಬಂಗಾರಿ.
ಅಜ್ಜಿ ಅಕ್ಕಿ ಇನ್ನೂ ಮತೋಲದಿಲ್ಲ, ಅಕ್ಕಿಗ ಕೆಳಗ್ ಹಾಕು, ನಾ ಆಟ ಆಡಿಸ್ತೇನೆ. ಅಕ್ಕಿಗ ನಿದ್ದಿಗ್ ಬಂದಾಳಪ್ಪ, ಎದ್ದ ಮೇಲೆ ಆಟ ಆಡ್ಸ್ವಂತೇನ? ಅಜ್ಜಿ ನಾ ಮಲಗಿಸ್ತೇನೆ ಅಜ್ಜಿ, ಕೆಳಗ್ ಹಾಕು, ನನ್ ತೊಡಿ ಮೇಲೆ ಮಕ್ಕೋತಾಳ. ಬ್ಯಾಡಪ್ಪ, ಆಕಿನ್ನೂ ಸಣ್ಣಕೆದಾಳ, ಆಮೇಲೆ ಆಟ ಆಡಿಸಿ ಮಲಗಿಸ್ವಂತೇನ. ಈಗ ಸಣ್ಣದೈತದ, ಈಗ ಬೇಡ, ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ. ಇಲ್ಲ ನಾ ಮಲಗಿಸ್ಬೇಕು.
ಅದಿ ಬ್ಯಾಡಪ್ಪ ಈಗ ಅಕ್ಕಿ ಮತ್ತೆ ನೀ ಮಲ್ಗ್ಸಾಕ್ ಹೋಗಿ ಕೆಳಗದು ಬಿದ್ಲಂದ್ರೆ ಏನ್ ಮಾಡ್ತಿದಿ? ತಂಗಿ ಪಪ್ಪಗೆ ಹಾಬವ ಆಗಲ್ಲ.
ಹಬ್ಬ ಆಕೇತ ಅಜ್ಜಿ? ಹೂನ್ಪ ಹಾಕೇತ. ಅದಕ್ಕ ಈಗ ತಂಗಿ ಪಪ್ಪಗ ಮಲಗಿಸಾಕದು ನೀ ಹೋಗ್ಬೇಡ ಏನ? ಹ್ಞೂ ಅಜ್ಜಿ, ನಾ ಮುಟ್ಟಂಗಿಲ್ಲ ಹಂಗಾರ, ನಾ ಹಂಗ ದೂರಿಂದ ಆಟ ಆಡಿಸ್ತೇನೆ. ಅಜ್ಜಿ ಈಕಿ ಯಾವಾಗ ನನ್ನಂಗ ಅಡ್ಡಾತಲ್ಲ?
ಅಯ್ಯೋ ಅದಿನ್ನೂ ಗಣ ದೂರ ಐತ್ ಬಿಡಪ್ಪ. ಇನ್ನೂ ಈಕಿ ಎದ್ದು ಕುಂದಿರ್ಬೇಕು, ಹಗರ್ಕ ಅಂಬೆಗಾಲ್ ಹಚ್ಚಿ ಮುಂದ್ ಹೊಕ್ಕಾಳ, ಆಮೇಲೆ ಒಂದ್ ಈಟೀಟ ಗಾಡಿ ಹಿಡ್ಕೊಂಡು ಎದ್ ನಿಂತ ಆಮೇಲೆ ನಡೀತಾಳ.
ಆದ್ರೂ ಹೆಣ್ಮಕ್ಳಿಗೆ ಕಾಲ್ ಲಗುನ ಬರ್ತಾವಂತಾರ್ರಿ, ನೋಡ್ಬೇಕು.
ಈ ಹುಡುಗಿ ಏನ್ ಮಾಡ್ತತೇನ ಈಗ 4 ತುಂಬಿ 5ರಾಗ ಆಕಿ ಡಬ್ಬಿದ್ದಾಳಂತ.
ನಮ್ಮ ಈಕಿರಿ ನಮ್ಮ ರೂಪಾನ್ ಮಗಳು, ರೂಪಾನ್ ಮಗಳಂತ ನೋಡ್, ರೂಪಾನ್ ಮಗ.
ಯಾರ ರೂಪ?
ನಮ್ ತಂಗಿ ಮಗಳ್ರಿ.
ಹಾ ಆಕಿ ಅಲ್ಲ ರೂಪಾ ಹೊಸರಕಿ.
ಹ್ಞೂನ್ರಿ, ಆಕಿ ಮಗ ಐತಲ್ಲ, 5 ತುಂಬಿ ಹೆಚ್ಚು ಕಮ್ಮಿ 6 ಆಗಾಕತ್ತಿತ್ ನೋಡ್ರಿ. 6 ತಿಂಗಳೊಳಗ ಅಂಬೆಗಾಲ್ ಇಡಾಕತ್ತಿದ್ನಂತ ನೋಡ್ರಿ ಅವ.
ಹಾ ಒಂದೊಂದು ಹುಡುಗರು ಜಲ್ದಿನ ಇಡ್ತಾವ, ಮತ್ತ ಜಲ್ದಿನ ಕಾಲದು ಬರ್ತಾವ ಅವಕ್ಕ.
ಮತ್ತ 9-10 ತಿಂಗಳದಾಗ ಅಂತ ನಡ್ಯಾಕ ಚಾಲೂ ಮಾಡ್ಯಾನ್ರಿ ಅವ. ನಾನು ಹೋಗಿದ್ನಲ್ಲ, ಎಷ್ಟ್ ತಿಂಗಳದವನ ಅದಾನವ ನಿನ್ ಮಗ ಅಂದೆ, ಈಗ 10 ತಿಂಗಳ ಆತ ದೊಡವ ಅಂತ ಅಂದ್ಲು. ಅವಾಗ ಅಂದ್ಲು ಹಿಂಗ 5ರಾಗ 5 ತುಂಬಿ 6ರಾಗ ಅಲ್ಲ ಅಲ್ಲ 6 ತಿಂಗಳ ಅನಿಸುತ್ರಿ, 6 ತಿಂಗಳು ಮುಗ್ಯಾ ಹತ್ತತ್ರ ಬಂದಿದ್ವು ಮುಗ್ಯಾಕ್ ಬಂದಿದ್ವು ನಂಗೂ ಗೊತ್ತಿಲ್ಲ. ಒಟ್ಟ 6 ತಿಂಗಳಾಗ ಅಂಬೆಗಾಲ ಇಡಕ್ ಕಲ್ತಿದ್ನಂತ ಅವ್ನು, ಅಂಬೆಗಾಲ ಇಡ್ತಿದ್ದ. ಮತ್ತೆ 8-9 ತಿಂಗಳದಾಗ ತಪ್ಪೆಜಿ ಇಡಾಕತ್ತಿದ್ನಂತ ನೋಡ್ರಿ. ಹಂಗಾಗಿ ಆಕಿಗ ಬಾಳ ಅಂಬೆಗಾಲ ಇಟ್ಟಿದ್ ನೆನಪ ಇಲ್ಲ ಹುಡುಗ.
ಹಾ ಹೌದಲ್ಲ, ಮತ್ತ 8ರಾಗ ಅಂಬೆಗಾಲ್ ಇಡ್ತಾವ ಹುಡುಗರು ಹೆಚ್ಚು ಕಡಿಮೆ. ಮತ್ತದು 9-10 ತಿಂಗಳಾಗ ಅಂದ್ರೆ ನಡ್ಯಾಕತ್ತೈತಿ ಅಂದ್ರ ಮುಂಚೆನ ದೌಡ ಅಂಬೆಗಾಲ್ ಇಟ್ಟಿರ್ತೈತಿ. ಮತ್ತೆ ಹೆಣ್ಮಕ್ಳಾದ್ರ ಹೊಟ್ಟಿಲೆ ಮುಂದ್ ಸರಿಸ್ತಾವು, ಕೆಲವೊಂದು ಕುಂಡಿಲೆ ಸರಿತಾವು. ಇದು ನಿನ್ನ ಮೊಮ್ಮಗಳೇನ್ ಮಾಡ್ತತ?
ಅಯ್ಯ ಮಲಗಸ್ರೇ ದೊಡವ, ಆ ಹುಡುಗಿಗೆ ನಿದ್ದೆ ಬಂದೈತಂತೀರಿ, ಇಲ್ಲ ಅಂತ ಕೆಳಗರ ಹಾಕ್ರಿ, ಆಟ ಆಡಿಸ್ತಾವ.
ಯಾಕ ಮಕ್ಕಳಂಗ್ ಕಾಣವಲ್ವ, ಕೆಳಗ ಹಾಕ್ತೇನೆ ತಗೋ.
ಹೇಳ, ಏನ್ ಅನ್ಬೇಕಂತ ಈ ಕಡೆ ಹೊಳ್ಳಿದಿ ಹೇಳ, ಬೈಬೇಕೇನ? ಬೈದ್ಬಿಡತ್ಲ ಹೋಗ್ಲಿ.
ಅಯ್ಯೋ ನಾನು ಯಾಕೆ ಬೈಲಿರಿ, ಈಗ ಕೆಳಗ್ ಹಾಕಿದ್ರ ನೀವು ಆದಿ ನೋಡ್ಕೊಂತೀರ್ನ ಕಿನ್ನ?
ಮತ್ ಇನ್ನೇನೈತಿ ರಿಟೈರ್ಡ್ ಲೈಫ್ ನಂದು, ಮೊಮ್ಮಕ್ಕಳನ್ನ ಆಟ ಆಡಿಸ್ಕೊಂಡು ಅಡ್ಡೆ ಆಡಿಸ್ಕೊಂಡು ತಿನ್ನಿಸ್ಕೊಂಡು ಉಣಿಸ್ಕೊಂಡು ಅವ್ರ ಜೊತೆ ಕಾಲ ಕಳೆಯೋದಲ್ಲ ನಂದು. ಹಾಕ್ರಿ ಇಲ್ಲಿ ಕೆಳಗೆ ಆಟ ಆಡಿಸ್ತೀನಿ.
ಅತ್ತಿರಿ ಹಂಗಾರ ಬರ್ರಿ ನೀವು ಇಬ್ರು ಇಲ್ಲಿ ಬಿಟ್ಟು ಬರ್ರಿ, ಆದಿ ನೋಡ್ಕೊಂತಾನ ಅವ್ರು ನೋಡ್ಕೊಂತಾರ, ಅವ್ರು ಇರ್ತಾರ ಇಬ್ರು ಕಡೆನು. ನೀವು ಇಲ್ಲ ಕೆಳಗ್ ಒಂದಿದ್ದು ಹಾಸ್ತಂತಡ್ರಿ, ಅರ್ಬಿ ಹಾಸ್ತಾನಂತ ಹಾಸಿ ಕೊಡ್ತೇನಂತ, ನೀವು ಮಲ್ಗಿಸ್ರಿ, ಇಷ್ಟು ಸೇರಿ ಆಟ ಆಡಿಸ್ತಾರ. ಬರ್ರಿ ನಾಷ್ಟ ಮಾಡಿ ಬರ್ರಿ.
ಬಾವ.